ದೋಸ್ತಿಗಳಿಗೆ ಬಂಡಾಯದ ಬಿಸಿ ಕೂಡ ಬಹಳ ತಡ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ತುಮಕೂರಿನಲ್ಲಿ, ಹೇಳಿ ಕೇಳಿ ತುಮಕೂರಿನಲ್ಲಿ ದೋಸ್ತಿ ಅಭ್ಯರ್ಥಿಯಾಗಿ HD ದೇವೇಗೌಡರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ತುಮಕೂರು ಪಕ್ಷೇತರ ಅಭ್ಯರ್ಥಿಯಾಗಿ Muddahanumegowda ಅವರು ಸ್ಪರ್ಧೆ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ, ಅಂದ್ರೆ ಈಗ ಆಲ್ರೆಡಿ ಅವರು ಕಾಂಗ್ರೆಸ್ನಿಂದನೇ ನಾನು ಸ್ಪರ್ಧೆ ಮಾಡೋದು ಅಂತ ಅವರು ಉಮೇದುವಾರಿಕೆಯನ್ನ ಸಲ್ಲಿಸಿದ್ದಾರೆ. ಅಕಸ್ಮಾತ್ ಸಾಧ್ಯ ಆಗದೆ ಹೋದ್ರೆ ಪಕ್ಷೇತರ ಅನ್ನುವಂಥ ನಿಟ್ಟಲ್ಲಿ ಅವರೊಂದು ಯೋಜನೆ ಹಾಕೊಂಡಿದ್ದಾರೆ. ಅಕಸ್ಮಾತ್ ಅನ್ನೋದಕ್ಕಿಂತ ಬಹುತೇಕ ಸಾಧ್ಯ ಆಗೋದಿಲ್ಲ. ಏಕಾರಣಕದಲ್ಲಿ ದೇವೇಗೌಡರಿಗೆ ಬಹಳ ತಲೆನೋವಾಗ್ಬಿಟ್ಟಿದೆ ಅವರು ಪಕ್ಷೇತರರಾಗಿ ಕಂಟೆಸ್ಟ್ ಮಾಡಿದ್ರೆ. ಹೀಗಾಗಿ ಮುದ್ದಹನುಮೇಗೌಡರನ್ನ ಮನವೊಲಿಸೋದಕ್ಕೆ ಕಾಂಗ್ರೆಸ್ ನಾಯಕರು ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಇನ್ನಿಲ್ಲದ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಆದರೆ ಯಾವುದೇ ಕರೆಯನ್ನ ಕೂಡ ಮುದ್ದಹನುಮೇಗೌಡರು ಸ್ವೀಕರಿಸ್ತಾ ಇಲ್ಲ. ಜೊತೆಗೆ ಯಾವುದೇ ಕಾರಣಕ್ಕೂ ನಾಮಪತ್ರವನ್ನ ವಾಪಸ್ ಪಡೆಯಲ್ಲ ಅಂತ Muddahanumegowda ಹೇಳ್ತಾ ಇದ್ದಾರಂತೆ. ಹಾಗೆ ನಾಮಪತ್ರ ವಾಪಸ್ ಪಡೆಯದೇ ಹೋದಲ್ಲಿ ದೇವೇಗೌಡರಿಗೆ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಬಹಳ ಇದೆ. ನಾಮಪತ್ರ ವಾಪಸ್ ಪಡೆಯುವಂತೆ ಕೈ ನಾಯಕರು Muddahanumegowda ಅವರಿಗೆ ಒತ್ತಡವನ್ನ ಹೇರ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಮಧುಗಿರಿಯ ಮಾಜಿ ಶಾಸಕರಾಗಿರುವಂತಹ KN Rajanna ಜೊತೆಗೆ Muddahanumegowda ಸಿಟ್ಟಿಂಗ್ MP ಕೂಡ ಇಬ್ಬರು ಕೂಡ ಪಕ್ಷೇತರರಾಗಿ ಕಂಟೆಸ್ಟ್ ಮಾಡೋದಕ್ಕೆ ಈಗ ಆಲ್ರೆಡಿ ಸೂಚನೆ ಕೊಟ್ಟಿದ್ದಾರೆ. ಆದ್ರೆ ಇದೇ ದೇವೇಗೌಡರ ತಲೆನೋವಿಗೆ, ದೋಸ್ತಿಗಳ ತಲೆನೋವಿಗೂ ಕಾರಣ ಆಗಿದೆ. ಇದೇ ವಿಚಾರವಾಗಿ ಪರೋಕ್ಷವಾಗಿ JDS ನಿಂದ ಕಾಂಗ್ರೆಸ್ಗೆ ಎಚ್ಚರಿಕೆಗಳು ಬರ್ತಾ ಇದೆ ಅನ್ನೋದು ಕೂಡ ನಾವು ಕೇಳ್ಪಡ್ತಾ ಇದ್ದೀವಿ. ಅದರ ನಡುವೆನೆ ಕನ್ವಿನ್ಸ್ ಮಾಡಬೇಕಾದಂತ ಅನಿವಾರ್ಯತೆ ಇದೆ, ಆದ್ರೆ ಅದು ಸಾಧ್ಯ ಆಗ್ತಾ ಇಲ್ಲ. ಮಹೇಶ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ. ಮಹೇಶ್, ಅವರು ಕಾಂಗ್ರೆಸ್ನಿಂದ ನಾಮಪತ್ರ ಸಲ್ಲಿಸಿದ್ರು ಕೂಡ ಅದೇನಾದ್ರೂ ಬಿ ಫಾರ್ಮ್ ಸಿಗದೆ ಹೋದ್ರೆ ಪಕ್ಷೇತರ ಅನ್ನೋದು ನಮ್ಗೆಲ್ಲ ಗೊತ್ತಿರೋ ವಿಚಾರಣೆ. ಇನ್ನೇನು ನಾಮಪತ್ರ ಹಿಂಪಡೆಯೋದಕ್ಕೂ ಕೂಡ ಕೆಲವೇ ದಿನ ಬಾಕಿ ಇರುವಂತದ್ದು. ಈ ನಡುವಲ್ಲಿ ಯಾವ ರೀತಿ ಪ್ರಯತ್ನ ಆಗ್ತಾ ಇದೆ? ಮುದ್ದಹನುಮೇಗೌಡರು ಎಲ್ಲಿದ್ದಾರೆ? ಅವ್ರು ಏನೇನು ಕಾರ್ಯತಂತ್ರದಲ್ಲಿ ತೊಡಗಿದ್ದಾರೆ? ಏನ್ ಕತೆ? ಸ್ಥಳೀಯವಾಗಿ ಏನ್ ರಿಪೋರ್ಟ್ ಗೊತ್ತಾಗ್ತಾ ಇದೆ ಮಹೇಶ್?
ಹೌದು ಮಲ್ತೇಶ್, ಖಂಡಿತ ಸದ್ಯ ದೇವೇಗೌಡರಿಗೆ ಮುದ್ದಹನುಮೇಗೌಡರು ತಲೆನೋವಾಗಿರುವಂತದ್ದು. ಮುದ್ದಹನುಮೇಗೌಡರನ್ನ ಮನವೊಲಿಸಲು ಕಾಂಗ್ರೆಸ್ ನಾಯಕರು ಕಸರತ್ತು ಕೂಡ ಆರಂಭಿಸಿದ್ದಾರೆ. ಕಳೆದ 3 ದಿನಗಳಿಂದ ಕೂಡ ಅವರಿಗೆ ಇನ್ನಿಲ್ಲದ ಫೋನ್ ಮುಖಾಂತರ ಆಗಿರ್ಬೋದು, ಮತ್ತೆ ನೇರವಾಗಿ ಏನು ಮೀಟ್ ಮಾಡುವಂತ ಸಂದರ್ಭ ಕೂಡ ಇದ್ ಮಾಡ್ತಾ ಇರುವಂತದ್ದು. ಆದ್ರೆ ಇದಕ್ಕೆ ಯಾವುದೇ ರೀತಿ ಪ್ರತಿಕ್ರಿಯೆ ನೀಡ್ತಾ ಇಲ್ಲ ಮುದ್ದಹನುಮೇಗೌಡರು. ಮತ್ತೆ ಫೋನ್ ಮಾಡಿದ್ರು ಕೂಡ ಯಾರ ಕರೆ ಈವನ್ ನಮ್ದು ಫೋನ್ ಮಾಡಿದ್ರು ಕೂಡ ಅವರು ಫೋನ್ ಸ್ವೀಕಾರ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಮತ್ತೆ ಮತ್ತೊಂದು ಕಡೆ ಆಪ್ತ ಮೂಲಗಳ ಮಾಹಿತಿ ಪ್ರಕಾರ ಯಾವುದೇ ಕಾರಣಕ್ಕೂ ನಾಮಪತ್ರ ವಾಪಸ್ ಪಡೆಯಲ್ಲ ಅಂತೇಳಿ ಈಗಾಗಲೇ ಅವರು ಕೂಡ ಆಪ್ತ ಮೂಲಗಳಿಂದ ಏನ್ ತಿಳಿಸಿರುವಂತದ್ದು. ಅಂದ್ರೆ ನಾಳೆ ಮತ್ತೆ ನಾಡಿದ್ದು 2 ದಿನ ಏನು ವಾಪಸ್ ಕೊಡೋದಕ್ಕೆ ಡೇಟ್ ಇರುವಂತದ್ದು. ಈ 2 ದಿನಗಳಲ್ಲಿ ಏನಾದ್ರೂ ಒಂದ್ ವೇಳೆ ಮುದ್ದಹನುಮೇಗೌಡರು ಮನವೊಲಿಸಿ ಏನಾದ್ರೂ ನಾಮಪತ್ರ ವಾಪಸ್ ಪಡೆದ್ರೆ ದೇವೇಗೌಡರಿಗೆ ಏನು ಗೆಲುವು ಖಚಿತ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಮೈತ್ರಿ ಅಭ್ಯರ್ಥಿಯಾಗಿ ದೇವೇಗೌಡರು ನಾಮಪತ್ರ ಸಲ್ಲಿಸಿರುವಂತದ್ದು. ಇವರೇನಾದ್ರೂ ಕಂಟೆಸ್ಟ್ ಮಾಡಿದ್ರೆ ಇವ್ರಿಗೆ ಬೀಳುವಂತ ಮತಗಳು ಕೂಡ ವಿಭಜನೆ ಆಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ನಾಮಪತ್ರ ವಾಪಸ್ ಪಡಿಬೇಕು ಅಂತ ಹೇಳಿ ಈಗಾಗಲೇ JDS ನಾಯಕರಾಗಿರ್ಬೋದು ಮತ್ತೆ ಕಾಂಗ್ರೆಸ್ ನಾಯಕರು ಆಗಿರ್ಬೋದು, ಕಾಂಗ್ರೆಸ್ ಹೈಕಮಾಂಡ್ ಮೂಲಕ ಇನ್ನಿಲ್ಲದ ಒತ್ತಡ ಕೂಡ ಆರಂಭಿಸಿರುವಂತದ್ದು. ಮತ್ತೆ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷರು ಕೂಡ ನಿನ್ನೆಯಿಂದ ಇನ್ನಿಲ್ಲದ ಕಸರತ್ತು ನಡೆಸ್ತಾ ಇದ್ದಾರೆ. ನಿನ್ನೆ ಕೂಡ KN Rajanna ಅವರು ಕೂಡ ಅವ್ರನ್ನ ಕರೆಸಿ ಒಂದು ಸಭೆ ಕೂಡ ನಡೆಸಿದ್ರು ಅಂತ ಹೇಳಿ ಮಾಹಿತಿ ಇರುವಂತದ್ದು. ಆ ವೇಳೆ ಏನಾದ್ರೂ ಮುದ್ದಹನುಮೇಗೌಡರು ವಾಪಸ್ ತೆಗೆದುಕೊಂಡ್ರೆ ನಾವು ಕೂಡ ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳಿ ಕೆ.ಎನ್. ರಾಜಣ್ಣ ಕೂಡ ಹೇಳಿರುವಂತದ್ದು. ಇನ್ನು ಇವತ್ತು ಕೂಡ ತುಮಕೂರಿನಲ್ಲಿ ಸಾಕಷ್ಟು ಬೆಳವಣಿಗೆ ಕೂಡ ನಡೆಯಿರುವಂತದ್ದು. ಅಂದ್ರೆ ಇವತ್ತು ಏನು ಬೆಳಗ್ಗೆ 11 ಗಂಟೆಗೆ ಪರಮೇಶ್ವರ್ ನೇತೃತ್ವದಲ್ಲಿ ಸಭೆ ಕೂಡ ಕರೆದಿರುತ್ತೆ. ಈಗ ಕೆಲ ನಿಮಿಷಗಳಷ್ಟೇ ಮಾಹಿತಿ ಸಿಕ್ಕಿರುವಂತದ್ದು. ಈ ವೇಳೆ ಏನು ಜಂಟಿಯಾಗಿ ಪ್ರಚಾರ ನಡೆಸುವಂತ ಏನು ಪ್ಲಾನ್ ಕೂಡ ನಡೆಯುತ್ತೆ. ಈ ವೇಳೆ ಮತ್ತೆ ಸದ್ಯ ತಲೆನೋವು ಇರುತ್ತ ಮುದ್ದಹನುಮೇಗೌಡರು ಮತ್ತೆ ಕೆ.ಎನ್. ರಾಜಣ್ಣರ ಅವರ ಸಮಸ್ಯೆ ಯಾವ ರೀತಿ ಬಗೆಹರಿಸಬಹುದು, ಒಂದು ವೇಳೆ ಏನಾದ್ರೂ ವಾಪಸ್ ತೆಗೆದುಕೊಂಡ್ರೆ ಅವರಿಗೆ ಯಾವ ರೀತಿ ಮುಂದೆ ಸೂಕ್ತ ಸ್ಥಾನಮಾನ ನೀಡಬೇಕು, ಅಥವಾ ತೆಗೆದುಕೊಳ್ಳಲಿಲ್ಲ ಅಂದ್ರೆ ಯಾವ ರೀತಿ ನಾವು ಮುಂದೆ ಈ ಒಂದು ಈ ಸಂಕಷ್ಟವನ್ನು ಎದುರಿಸಬೇಕು ಅಂತ ರಣತಂತ್ರ ಕೂಡ ರೂಪಿಸಲು ಸಭೆ ಕರೆದಿರುವಂತದ್ದು. ಮಾಲ್ತೇಶ್.
Okay, thank you Mahesh.